ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಛಂದೋ ಗ್ರಂಥಗಳು ಅನ್ನುವಂಥ ವಿಷಯವನ್ನ ಕುರಿತು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಈಶ್ವರ ಕವಿ. ಈಶ್ವರ ಕವಿಯ ಒಂದು ಕವಿ ಜಿಹ್ವಾ ಬಂಧನ ಅನ್ನುವಂಥ ಕೃತಿಯ ಬಗ್ಗೆ ತಿಳ್ಕೊಳ್ಳೋಣ. ಈಶ್ವರ ಕವಿ ಈತ ಆಂಧ್ರದ ನಿಡೋಣಿ ಪ್ರಾಂತ್ಯದವನು. ತಂದೆ ಹೆಸರು ಕಚ್ಚಪ್ಪೇಶ್ವರ. ಇವನು ವೀರಶೈವ ಧರ್ಮಕ್ಕೆ ಸೇರಿದವನಾಗಿರ್ತಾನೆ.
ನಮಸ್ತೆ ಸ್ನೇಹಿತರೆ, ಈ ದಿನದ ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಛಂದೋ ಗ್ರಂಥಗಳು ಅನ್ನುವಂಥ ವಿಷಯವನ್ನ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಈಶ್ವರ ಕವಿಯ ಕವಿ ಜಿಹ್ವಾ ಬಂಧನ ಅನ್ನುವಂತಹ ಒಂದು ಕೃತಿಯನ್ನ ಈಶ್ವರ ಕವಿ ಬರೆದಿದ್ದಾನೆ. ಈಶ್ವರ ಕವಿ ಆಂಧ್ರಕ್ಕೆ ಸೇರಿದಂತಹ ನಿಡೋಣಿ ಅನ್ನುವಂಥ ಪ್ರಾಂತ್ಯಕ್ಕೆ ಸೇರಿದವರು. ಇವರ ತಂದೆ ಬಂದು ಕಚ್ಚಪ್ಪೇಶ್ವರ ಅನ್ನುವಂಥದ್ದು. ಈತ ಒಬ್ಬ ವೀರಶೈವ ಧರ್ಮಕ್ಕೆ ಸೇರಿದಂಥವ್ರು. ಇವ್ರಿಗಿದ್ದಂತಹ ಬಿರುದು ಅಭಿನವ ಕೇಶಿರಾಜ ಅನ್ನುವಂತಹ ಬಿರುದನ್ನ ಇವರು ಹೊಂದಿದ್ರು. ಇವರು ಬರೆದಂತಹ ಛಂದೋ ಗ್ರಂಥ ಕವಿ ಜಿಹ್ವಾಬಂಧನ ಅನ್ನುವಂಥದ್ದು.
ಅಭಿನವ ಕೇಶಿರಾಜ, ಅಭಿನವ ಕೇಶವ ಅನ್ನುವಂತ ಬಿರುದು ಕೂಡ ಈ ಈಶ್ವರ ಕವಿಗೆ ಇತ್ತು. ಈ ಕವಿ ಜಿಹ್ವಾಬಂಧನ ಅನ್ನುವಂತ ಕೃತಿಯ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಗಣ ವಿವೇಕ, ಪ್ರಾಸ, ಒಡಿ ಭೇದ, ವರ್ಣ ವಿವೇಕ ಮತ್ತು ಸರ್ವಕಳಾ ಪ್ರಪಂಚ ಎಂಬ ನಾಲ್ಕು ಕೃತಿಕಾರನು ತನ್ನ ಹೆಂಡತಿಗೆ ಹೇಳಿರುವಂತೆ ನಿರೂಪಿತವಾಗಿದೆ. ಈ ಕವಿ ಜಿಹ್ವಾಬಂಧನ ಅನ್ನುವಂತಹ ಕೃತಿನಲ್ಲಿ ಗಣ ವಿವೇಕ, ಪ್ರಾಸ, ಒಡಿ ಭೇದ, ವರ್ಣ ವಿವೇಕ ಮತ್ತು ಸರ್ವಕಳಾ ಪ್ರಪಂಚ ಅನ್ನುವಂತಹ ನಾಲ್ಕು ಅಧ್ಯಾಯಗಳು ಬರ್ತವೆ. ಗಣ ವಿವೇಕ ಒಂದು, ಪ್ರಾಸ ಒಡಿ ಭೇದ ಒಂದು, ವರ್ಣ ವಿವೇಕ ಒಂದು, ಸರ್ವಕಳಾ ಪ್ರಪಂಚ ಅನ್ನುವಂಥದ್ದು ಒಂದು, ಒಟ್ಟು ನಾಲ್ಕು ಅಧ್ಯಾಯಗಳಿವೆ. ಕಂದ ವೃತ್ತದಿಂದ ರಚಿತವಾಗಿದೆ. ಆಂಧ್ರ ಲಾಕ್ಷಣಿಕ ಪರಂಪರೆಯನ್ನ ಈ ಕೃತಿ ಅನುಸರಿಸಿದೆ. ಈ ಗ್ರಂಥವು ಕೃತಿಕಾರನು ತನ್ನ ಹೆಂಡತಿಗೆ ಹೇಳಿರುವಂತೆ ನಿರೂಪಿತವಾಗಿರುವಂತಹ ಗ್ರಂಥ. ಕವಿ ಜಿಹ್ವಾಬಂಧನ ಎಂಬುದಕ್ಕೆ ಕವಿಯ ನಾಲಿಗೆ ಕಟ್ಟು ಎಂಬ ಅರ್ಥವಿದೆ. ಕವಿ ಜಿಹ್ವಾಬಂಧನ ಅಂತ ಹೇಳೋದಿಕ್ಕೆ ಕವಿಯ ನಾಲಿಗೆ ಕಟ್ಟು ಅನ್ನುವಂತ ಅರ್ಥ ಕೂಡ ಇದೆ. ಛಂದೋ ವಿಚಾರಗಳು. ಈ ಕವಿ ಜಿಹ್ವಾಬಂಧನದಲ್ಲಿ ಛಂದೋ ವಿಚಾರಗಳ ಬಗ್ಗೆ ತಿಳಿಸ್ ಈ ಕವಿ ಜಿಹ್ವಾಬಂಧನದಲ್ಲಿ ಅಕ್ಷರಗಳನ್ನ ತಲಕಟ್ಟಿನವು, ಗುಡಿಸಿನವು ಮತ್ತು ಕೊಂಬಿನವು ಎಂದು ಮೂರು ಭಾಗವಾಗಿ ವಿಂಗಡಿಸಲಾಗಿದೆ. ಅಂದ್ರೆ ನಾವು ತಲಕಟ್ಟು, ಕೊಂಬು, ಗುಡಿಸು ಅಂತ ಕಾಗುಣಿತದಲ್ಲಿ ಹೇಳ್ತೀವಲ್ಲ, ಆ ರೀತಿಯಲ್ಲಿ ತಲಕಟ್ಟಿನವು, ಗುಡಿಸಿನವು, ಕೊಂಬಿನವು ಅಂತ ಹೇಳಿ ಮೂರು ವಿಭಾಗಗಳಾಗಿ ಮಾಡಲಾಗಿದೆ ಅಕ್ಷರಗಳನ್ನ. ಸ್ವರಗಳನ್ನ ಪುಲ್ಲಿಂಗ ವರ್ಗಕ್ಕೆ, ವ್ಯಂಜನಗಳನ್ನ ಸ್ತ್ರೀಲಿಂಗ ವರ್ಗಕ್ಕೆ ಸೇರಿಸಲಾಗಿದೆ. ಯೋಗವಾಹಕಗಳನ್ನ ನಪಂಸಕ ನಪಂಸಕ ಲಿಂಗ ವರ್ಗಕ್ಕೆ ಸೇರಿಸಲಾಗಿದೆ. ಸಿಂಹ, ಗಜ, ವೃಷಭ, ತುರಗ, ಶರಭ, ಅಜ, ಗಜ ಎಂಬ ಆರು ವಿಧದ ಪ್ರಾಸಗಳನ್ನ ಇಲ್ಲಿ ಹೆಸರಿಸಲಾಗಿದೆ. ಇಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ ಸಿಂಹ, ಗಜ ಮತ್ತು ವೃಷಭ, ತುರಗ, ಶರಭ, ಅಜ, ಗಜ ಅನ್ನುವಂತಹ ಆರು ವಿಧದ ಪ್ರಾಸಗಳನ್ನ ಈ ಕವಿ ಜಿಹ್ವಾ ಬಂಧನದಲ್ಲಿ ಹೆಸರಿಸಲಾಗಿದೆ. ಒಡಿ ಎಂಬುದು ತೆಲುಗಿಗೆ ಪೇಳ್ದಡೆಗಲ್ಲದೆ ಕನ್ನಡಕ್ಕೆ ವಿರಚಿತ ಸಲ್ಲ ಎಂದು ಒಡಿಯ ಲಕ್ಷಣವನ್ನ ಕೂಡ ತಿಳಿಸಲಾಗಿದೆ. ಇಲ್ಲಿ ಒಡಿ ಬಗ್ಗೆ ಕೂಡ ಹೇಳಲಾಗಿದೆ. ಆ ಏನ್ ಹೇಳಲಾಗಿದೆ ಅಂತ ಅಂದ್ರೆ ಈ ಒಡಿ ಅನ್ನುವಂಥದ್ದು ತೆಲುಗಿಗೆ ಪೇಳ್ದಡೆಗಲ್ಲದೆ ಇದು ಕನ್ನಡಕ್ಕೆ ವಿರಚಿತ ಸಲ್ಲ, ಇದು ಕನ್ನಡಕ್ಕೆ ಅಷ್ಟು ವಿರಚಿತ ಅಲ್ಲ ಅಂತ ಹೇಳ್ತಾರೆ. ಒಡಿ ಬಗ್ಗೆ ಸ್ವರವಡಿ, ಸರಸವಡಿ, ಎಕ್ಕವಡಿ.
ಸಂಯುಕ್ತಾಕ್ಷರ ಒಡಿ, ವರ್ಗ ಒಡಿ ಅಂತ ಹೇಳಿ ಐದು ವಿಧದ ಒಡಿಗಳನ್ನ ಈ ಕವಿ ಜಿಹ್ವಾ ಬಂಧನದಲ್ಲಿ ಈಶ್ವರ ಕವಿ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಈ ಒಡಿಯಲ್ಲಿ ಐದು ಒಡಿಗಳನ್ನ ಹೆಸರಿಸಿದಾನೆ ಈಶ್ವರ ಕವಿ. ಸ್ವರ ಒಡಿ, ಸರಸ ಒಡಿ, ಎಕ್ಕವಡಿ, ಸಂಯುಕ್ತಾಕ್ಷರ ಒಡಿ, ವರ್ಗ ಒಡಿ ಅಂತ ಹೇಳಿ ಒಟ್ಟು ಐದು ವಿಧದ ಒಡಿಗಳನ್ನ ಇಲ್ಲಿ ಹೆಸರಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಒಳುಗನ್ನಡ, ಬೆಳುಗನ್ನಡ, ಪಳೆಗನ್ನಡ, ದೇಶೀಯ ಕನ್ನಡ, ಸಕ್ಕಜ ಕನ್ನಡ ಅಂತ ಹೇಳಿ ಐದು ಕನ್ನಡ ಬಗೆಗಳನ್ನ ಕೂಡ ಈತ ಹೆಸರಿಸಿದಾನೆ. ಮತ್ತೆ ಇದ್ರ ಜೊತೆನಲ್ಲಿ ಷಟ್ಪದಿಗಳು ಸರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ ಮತ್ತು ವಾರ್ಧಕ ಆರು ಷಟ್ಪದಿಗಳನ್ನ ಕೂಡ ಗಣವಿವೇಕ, ಗಣವಿವೇಕದಲ್ಲಿ ಈ ಅಕ್ಷರಗಳು ತಲೆಗಟ್ಟುನವು, ಗುಡಿಸ್ನವು, ಕೊಂಬಿನವು ಅಂತ ವಿಂಗಡಿಸಲಾಗಿದೆ. ಹಾಗೇನೇನೆ ಪ್ರಾಸವಡಿ ಭೇದಗಳ ಬಗ್ಗೆ ಕೂಡ ಇಲ್ಲಿ ತಿಳಿಸಲಾಗಿದೆ. ಇವುಗಳ ಜೊತೆಗಳಿಗೆ ತೆಲುಗಿಗೆ ಪೇಳ್ದಡೆಗಲ್ಲದೆ ಕನ್ನಡಕ್ಕೆ ವಿರಚಿತ ಸಲ್ಲ ಅಂತ ಹೇಳಿ ಒಡಿಯ ಬಗ್ಗೆ ಕೂಡ ಹೇಳಲಾಗಿದೆ. ಸ್ವರವಡಿ, ಸರಸವಡಿ, ಎಕ್ಕವಡಿ, ಸಂಯುಕ್ತಾಕ್ಷರವಡಿ, ವರ್ಗವಡಿ ಅಂತ ಹೇಳಿ ಐದು ವಿಧದ ಒಡಿಗಳನ್ನ ಹೆಸರಿಸಲಾಗಿದೆ. ಒಳುಗನ್ನಡ, ಬೆಳುಗನ್ನಡ, ಪಳೆಗನ್ನಡ, ದೇಶೀಯ ಕನ್ನಡ, ಸಕ್ಕಜ ಕನ್ನಡ ಅಂತ ಹೇಳಿ ಐದು ಕನ್ನಡಗಳನ್ನ ಕೂಡ ಹೆಸರಿಸಲಾಗಿದೆ. ಷಟ್ಪದಿಗಳು ಆರು, ಸರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಅಂತ ಹೇಳಿ ಆರು ಷಟ್ಪದಿಗಳನ್ನ ಇಲ್ಲಿ ಹೇಳಲಾಗಿದೆ. ಅದ್ರ ಜೊತೆಗೆ ಸೀಸ ಮತ್ತು ಪದಗಳ ಲಕ್ಷಣಗಳನ್ನ ಕೂಡ ಇಲ್ಲಿ ತಿಳಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು ಈ ಒಂದು ಕೃತಿಯಲ್ಲಿ ಬರುವಂತಹ ಲಕ್ಷಣ. ಬಂಧನದ ಸೂತ್ರ: ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಭಯಗಣ ಮಕ್ಕುಂ, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಅಂತ ಹೇಳಿ ಈ ಗುರು ಮತ್ತು ಲಘುವಿನ ಲಘು ಗುರು ವಿನ್ಯಾಸವನ್ನ ಈ ಕವಿ ಜಿಹ್ವಾ ಬಂಧನದ ಸೂತ್ರದಲ್ಲಿ ತಿಳಿಸಲಾಗಿದೆ. ಇದಿಷ್ಟು ಈಶ್ವರ ಕವಿಯ ಕವಿ ಜಿಹ್ವಾ ಬಂಧನದಲ್ಲಿ ಬರುವಂತಹ ಅಂಶಗಳು. ಇನ್ನ ಮತ್ತೊಬ್ಬ ಕವಿ ಗುಣಚಂದ್ರ. ಗುಣಚಂದ್ರನ ಛಂದಸ್ಸಾರವನ್ನ ನೋಡೋಣ. ಈತ ಕ್ರಿಸ್ತಶಕ ಸಾವಿರದ ಆರ್ನೂರ ಐವತ್ತರಲ್ಲಿ ಅಂದ್ರೆ ಹದಿನೇಳನೇ ಶತಕರ ಕೃತಿಯನ್ನ ಆಧರಿಸಿದೆ. ಎಂ ಮರಿಯಪ್ಪ ಭಟ್ಟರು ಮೊದಲ ಬಾರಿಗೆ ಈ ಕೃತಿಯನ್ನ ಪ್ರಕಟಿಸ್ತಾರೆ. ಗುಣಚಂದ್ರನ ಛಂದಸ್ಸಾರದಲ್ಲಿ ಸಂಜ್ಞಾ ಪ್ರಕರಣ, ಮಾತೃಛಂದ ಪ್ರಕರಣ, ಸಮವೃತ್ತ ಪ್ರಕರಣ, ದಂಡಕಾದಿ ಪ್ರಕರಣ ಮತ್ತು ತಾಳ ವೃತ್ತಾದಿ ಪ್ರಕರಣಗಳು ಎಂದು ಐದು ಪ್ರಕರಣಗಳಿದಾವೆ. ಇದರಲ್ಲಿ ಐದು ಪ್ರಕರಣ ಬರುತ್ತೆ. ಸಂಜ್ಞಾ ಪ್ರಕರಣ, ಮಾತೃಛಂದ ಪ್ರಕರಣ, ಸಮವೃತ್ತ ಪ್ರಕರಣ, ದಂಡಕಾದಿ ಪ್ರಕರಣ ಮತ್ತು ತಾಳ ವೃತ್ತಾದಿ ಪ್ರಕರಣ ಅಂತ ಹೇಳಿ ಐದು ಪ್ರಕರಣಗಳು ಇದರಲ್ಲಿ ಬರುತ್ತೆ.
ಛಂದೋ ವಿಚಾರಗಳು. ಈ ಗುಣಚಂದ್ರನ ಛಂದಸ್ಸಾರದಲ್ಲಿ ಗುರುವಿಗೆ ಅರುಹ, ಲಘುವಿಗೆ ಯತಿ ಎಂಬ ಸಂಜ್ಞೆಗಳಿವೆ. ಈ ಕೃತಿಯು ಬ್ರಹ್ಮ, ವಿಷ್ಣು ಮತ್ತು ರುದ್ರ ಗಣಗಳನ್ನ ಕ್ರಮವಾಗಿ ದರ್ಶನ, ಬೋಧ, ಚರಿತ ಅಂತ ಕರೆಯಲಾಗುತ್ತೆ. ಈಗ ನಾವು ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಅಂತ ಹೇಳ್ತೀವಲ್ಲ, ಅವನ್ನ ಬ್ರಹ್ಮಗಣಕ್ಕೆ ದರ್ಶನ ಅಂತ ಹೇಳಿ, ವಿಷ್ಣುಗಣಕ್ಕೆ ಬೋಧ ಅಂತ ಹೇಳಿ, ರುದ್ರಗಣಕ್ಕೆ ಚರಿತ ಅಂತ ಹೇಳಿ ಕರೆಯಲಾಗಿದೆಯಂತೆ. ಇನ್ನು ಧ್ರುವ, ಮಟ್ಟು, ರೂಪಕ, ಕಂಪಕ, ತ್ರಿಪುಟ, ಅಶು, ಏಕತಾಳ ಮತ್ತು ಆದಿತಾಳ ಅನ್ನುವಂತ ಎಂಟು ವಿಧದ ತಾಳಗಳ ಹೆಸರು ಮತ್ತು ಅವುಗಳ ಲಕ್ಷಣವನ್ನ ಇಲ್ಲಿ ನಿರೂಪಿಸಲಾಗಿದೆ. ಅದ್ರ ಜೊತೆಗೆ ಈತನು ಕೂಡ ಷಟ್ಪದಿಗಳ ಬಗ್ಗೆ ತಿಳಿಸಿದಾನೆ. ಸರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಎಂಬ ಆರು ಮಾತ್ರಾ ಷಟ್ಪದಿಗಳ ಲಕ್ಷಣವನ್ನ ಮೊತ್ತ ಮೊದಲ ಬಾರಿಗೆ ನಿರೂಪಿಸಲಾಗಿದೆ ಈ ಗುಣಚಂದ್ರನ ಛಂದಸ್ಸಾರದಲ್ಲಿ. ಸೀಸ ಪದ್ಯದ ಲಕ್ಷಣವೂ ಕೂಡ ನಿರೂಪಿತವಾಗಿದೆ. ದ್ವಿಪದಿ ನನನ ಜಗಣಗಳಾಗೆ ದ್ವಿಪದಿ ಚರಣ ಯಮಕವಾದನೆ ಎಂದು ದ್ವಿಪದಿಯ ಲಕ್ಷಣವೂ ಕೂಡ ಇಲ್ಲಿ ನಿರೂಪಿತವಾಗಿರೋದನ್ನ ನೋಡ್ಬೋದಾಗಿದೆ. ಮಂದಾನಿಲ, ಲಲಿತ, ಉತ್ಸಾಹ ರಗಳೆಗಳ ಲಕ್ಷಣವನ್ನು ಕೂಡ ಮೊದಲ ಬಾರಿಗೆ ಈ ಕೃತಿಯಲ್ಲಿ ನಿರೂಪಿಸಲಾಗಿದೆ. ಮಂದಾನಿಲ ರಗಳೆ, ಯುಗಲಾಷ್ಟಕಳೆ, ವಿಶಂತಿ ಕಲಗಂಟಂ, ತಿಳಿಗೆ ಲಲಿತರ ಗಂಟಂ ಮತ್ತು ಉತ್ಸಾಹ ರಗಳೆ, ಜೀನ ಪರಿಮಿತ ಕಳೆ, ವಸುನೃಪ ಯತಿಗಳೇ ಎಂದು ರಗಳೆಯ ಪ್ರಕಾರಗಳು ಮತ್ತು ಲಕ್ಷಣಗಳನ್ನ ಕೂಡ ಈ ಗುಣಚಂದ್ರನ ಛಂದಸ್ಸಾರದಲ್ಲಿ ತಿಳಿಸಲಾಗಿದೆ. ಇನ್ನು ಈ ಒಂದು ಕೃತಿಯಲ್ಲಿ, ಛಂದಸ್ಸಾರ ಕೃತಿಯಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳ ಬಗ್ಗೆ, ಲಘು ಗುರುವಿನ ವಿನ್ಯಾಸದ ಬಗ್ಗೆ ಕೂಡ ತಿಳಿಸಲಾಗಿದೆ. ಸೂರ್ಯಾಶ್ವಂ ಮಸಂಜಸ್ತತಂ ಗುರುಯುತಂ ಶಾರ್ದೂಲ ವಿಕ್ರೀಡಿತಂ ಸಬರನಂ ನಯಂ ಯಲಂಗಮುಂ ತ್ರಿಗದಂ ತ್ರಿಗದಶಂ ಮತ್ತೆ ಬಾ ವಿಕ್ರೀಡಿತಂ ಉತ್ಪಲಮಾಲಯಂ ಬರನಬರಲಂ ಗುರು ರುದ್ರ ಬಂಗುರಂ ಮರಂಬನ ಏಯಂ ತ್ರಿಮ್ ತ್ರಿಮುನಿ ಯತಿಯುತಂ ಶ್ರಗರ್ ಶ್ರಗ್ಧರಾ ನಾಮವೃತ್ತಂ ಸತತ ನಸಂ ರಗಗಂ ತ್ರಿಶರಯತಿ ಮಹಾಶ್ರಗ್ಧರ ನಾಮಾವೃತ್ತಂ ಅಂತ ಹೇಳಿ ಇಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳ ಬಗ್ಗೆ ತಿಳಿಸಲಾಗಿದೆ. ಅದರ ಸೂತ್ರ ಇದು. ಇನ್ನು ಇದು ಬಿಟ್ಟು ನಮ್ಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ರಚನೆಯಾದ ಛಂದೋ ಗ್ರಂಥವನ್ನ ನೋಡೋದಾದ್ರೆ ಛಂದೋ ವಿಚಿತಿ ಎನ್ನುವಂತಹ ಎರಡನೇ ನಾಗವರ್ಮನಿಂದ ರಚಿತಲಾದಂತಹ ಒಂದು ಗ್ರಂಥ ಇದೆ. ಆದ್ರೆ ಅದು ನಮ್ಗೆ ಉಪಲಬ್ಧ ಇಲ್ಲ. ಷಟ್ತ್ರ ಷಟ್ತ್ರಯ ಅಂತ ಅನ್ನುವಂತಹ ಮತ್ತೊಂದು ಕೃತಿ ಇದೆ. ಇದು ಶಾಲ್ಯದ ಕೃಷ್ಣರಾಜನಿಂದ ರಚಿತವಾದಂತ ಕೃತಿ ಅಂತ ಹೇಳ್ಬೋದು. ಇನ್ನು ವೃತ್ತ ರತ್ನಾಕರದ ಕರ್ನಾಟ ವೃತ್ತಿ ಎನ್ನುವಂಥದ್ದು ಕೇದಾರ ಭಟ್ಟನ ವೃತ್ತ ರತ್ನಾಕರ ಕೃತಿಗೆ ಬರೆದ ವೃತ್ತಿಯಾಗಿದೆ. ಶ್ರುತಮುನಿಯ ಶಿಷ್ಯನು ಈ ಕೃತಿಯ ಕರ್ತೃ ಆದಂತಹ ಕೃತಿ. ಇದು ಕೂಡ ಗುರು ನಂದಿಯ ಹೆಸರನ್ನ ಈ ಗ್ರಂಥಕ್ಕೆ ಇಡಲಾಗಿದೆ. ನಂದಿ ಛಂದಸ್ಸು ಅಂತ ಕೂಡ ಇದನ್ನ ಕರೆಯಲಾಗುತ್ತೆ. ಎಂ ಎ ರಾಮಾನುಜ ಅಯ್ಯಂಗಾರ್ ಅವರು ಈ ಕೃತಿಯನ್ನ ಸಂಪಾದಿಸಿ ಪ್ರಕಟಿಸಿದ್ದಾರೆ. ಇದಿಷ್ಟು ಈ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತ ಛಂದೋ ಗ್ರಂಥಗಳು. ಇದರಲ್ಲಿ ಕೆಲವು ಕೃತಿಗಳನ್ನ ನಾವು ನೋಡೋದಾದ್ರೆ ಕರ್ನಾಟಕ ಛಂದೋಲಂಕಾರ ಸಾಹಿತ್ಯ ಲಕ್ಷಣ ಸಂಗ್ರಹ ಅಂತ ಹೇಳಿ ಚಾವಲಿ ರಾಮಸ್ವಾಮಿ ಶಾಸ್ತ್ರಿಗಳು ಬರ್ದಿದ್ದಾರೆ. ಕವಿ ಜಿಹ್ವಾಬಂಧನ ಈಶ್ವರ ಕವಿದು. ಗುಣಗಾಂಕಿಯಂ ಅನ್ನುವಂತಹ ಗುಣಗಾಂಕ ಅಂತ ಕೃತಿಕಾರನ ಹೆಸರು ಹೇಳ್ತಾರೆ, ಅದು ನಿಶ್ಚಯ ಇಲ್ಲ. ಹಾಗೇನೇನೆ ಛಂದಸ್ಸಾರ ಇದು ಗುಣಚಂದ್ರ ಬರ್ದಿರುವಂತದ್ದು. ಛಂದೋ ಮಾಲಿಕೆ ಶ್ರೀನಿವಾಸ ರಾಗ, ಇನ್ನು ಷಟ್ತ್ರಯ ಅನ್ನುವಂಥದ್ದು ಶಾಲ್ಯದ ಕೃಷ್ಣರಾಜ ಬರ್ದಿರುವಂಥದ್ದು. ಇದಿಷ್ಟು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಛಂದೋ ಗ್ರಂಥಗಳು. ಅದರಲ್ಲಿ ಬಹಳ ಪ್ರಮುಖವಾಗಿ ಬರೋದು ಈಶ್ವರ ಕವಿಯ ಜಿಹ್ವಾಬಂಧನ ಮತ್ತೆ ಗುಣಚಂದ್ರನ ಛಂದಸ್ಸಾರ. ಇವೆರಡನ್ನ ನಾವು ಬಹಳ ಪ್ರಮುಖವಾಗಿ ನಾನು ಛಂದೋ ಗ್ರಂಥಗಳ ಪರಿಚಯವನ್ನ ಮಾಡ್ಕೊಟ್ಟಿದ್ದೀನಿ. ಯಾರು ಲೈಕ್ ಮಾಡಿದ್ದೀರಾ ಮತ್ತೆ ಮೆಸೇಜ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಅವರೆಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಗೆ ತರಗತಿ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೂ ಕೂಡ ನೀವು ತಿಳಿಸ್ಬೋದು, ನಾನು ಆ ತರಗತಿಗಳನ್ನ ಕೂಡ ಮಾಡ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.